ಹಾಯ್ ಗೆಳೆಯರೇ, ರಮ್ಯಾ ಜಿಕೆ ಸ್ಟೋರಿಗೆ ಸ್ವಾಗತ. ನನ್ನ ಹೆಸರು ಕಮಲ. ಗೊತ್ತಿಲ್ಲದೆ ಇರುವವರ ಜೊತೆ ಗ್ರೂಪ್ ಅಲ್ಲಿ ಮಾಡಿಸಿಕೊಂಡಂತಹ ಬಗ್ಗೆ ಈ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ನನಗೆ ತಾಯಿ ಮಾತ್ರ ಇದ್ದಾರೆ, ಸಿಂಗಲ್ ಪೇರೆಂಟ್, ಹೀಗಾಗಿ ಸ್ವಲ್ಪ ಫ್ರೀಡಮ್ ಅನ್ನೋದು ಜಾಸ್ತಿನೇ ಅಂದುಕೊಳ್ಳಿ. ಎಲ್ಲಿ ಬೇಕಾದರೂ ಹೋಗ್ತೀನಿ, ಎಲ್ಲಿ ಬೇಕಾದರೂ ಇರ್ತೀನಿ. ಸ್ನೇಹಿತರೊಂದಿಗೆ ವಾರಾನುಗಟ್ಟಲೆ ಕೂಡಿ ಇದ್ದು ಬಂದಿದ್ದೇನೆ. ನನ್ನ ವಯಸ್ಸು ಇಪ್ಪತ್ನಾಲ್ಕು. ನಾನು ಎಂಟನೇ ತರಗತಿಯಲ್ಲಿ ಇರುವಾಗ ವಿಶೇಷ ತರಬೇತಿಗೆ ಅಂತ ಹೋಗಿದ್ದೆ. ಒಟ್ಟು ನಾವು ಐದು ಜನ ಹೋಗಬಹುದು ಬೇಕಿತ್ತು. ಐದು ಜನರಿಗೆ ಅಲ್ಲಿಂದ ರೂಮ್ ಕೂಡ ಬುಕ್ ಆಗಿತ್ತ. ಕೊನೆ ಕ್ಷಣದಲ್ಲಿ ನಾನು ಒಬ್ಬಳೇ ಹೊರಡಬೇಕಾಯಿತು. ಹೋದ ದಿನದ ನನ್ನನ್ನು ಅಲ್ಲೇ ಇದ್ದ ಒಂದು ರೂಮ್ ತೋರಿಸಿದ್ರು. ಅದೊಂದು ಹಳೆಯ ಲಾಡ್ಜ್ ಅಂತಾನೆ ಹೇಳಬಹುದು. ಪ್ರತಿ ರೂಮ್ನಲ್ಲೂ ಬಾತ್ರೂಮ್ ಕೂಡ ಇತ್ತು. ನನ್ನ ರೂಮ್ನಲ್ಲಿ ನಾನು ಒಬ್ಬಳೇ ಇದ್ದೆ. ನಾನು ಮರುದಿನ ಶಿಬಿರಕ್ಕೆ ಹೋದೆ. ಎಲ್ಲ ಅವರಷ್ಟಕ್ಕೆ ಅವರೇ ಇದ್ರು. ನನ್ನ ಜೊತೆ ಯಾರೂ ಸಿಕ್ಲಿಲ್ಲ, ಮತ್ತೆ ನನ್ನ ಫ್ರೆಂಡ್ಸ್ ಕೂಡ ಇಲ್ಲ. ತುಂಬಾ ಬೋರ್ ಆಯ್ತು. ಯಾರಪ್ಪ ಬಂದೆ ಅನ್ನೋತರ ನಾನು ಅಲ್ಲಿ ತರಬೇತಿ ಕಡೆ ಗಮನ ಕೊಟ್ಟೆ. ಕೊನೆಗೆ ಮಧ್ಯಾಹ್ನ ಊಟದ ಹೊತ್ತಿಗೆ ಬೇರೆ ಶಾಲೆಯಿಂದ ಬಂದ ಹುಡುಗ ಒಬ್ಬ ನನ್ನನ್ನು ಮಾತಾಡಿಸಿದ. ನನ್ನ ಪರಿಚಯನೆಲ್ಲ ಕೇಳಿದ. ಅವನ ಹೆಸರು ವಿಶಾಲ ಅಂತ. ನೋಡಲಿಕ್ಕೆ ಸುಂದರವಾಗಿದ್ದ, ಸ್ವಲ್ಪ ನನಗಿಂತ ದೊಡ್ಡ ವಯಸ್ಸಿನವನೇ ಅನ್ಸುತ್ತೆ. ಮೋಸ್ಟ್ಲಿ ಹತ್ತನೇ ತರಗತಿ ಇರಬಹುದು. ನಾನು ಒಬ್ಬಳೇ ಇರುವುದನ್ನು ನೋಡಿ ಅವನು ಬೇಜಾರು ಮಾಡಿಕೊಂಡ. ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳು ಅಂತ ನನಗೆ ಅವನು ತನ್ನ ನಂಬರ್ ಕೊಟ್ಟ. ಮೊದಲ ದಿನದ ಶಿಬಿರ ಮುಗಿದ ಮೇಲೆ ನಾನು ರೂಮಿಗೆ ಹೋದೆ. ಏಳು ಗಂಟೆ. ನನಗೆ ತಲೆನೋವಂತೂ ಸಖತ್ತಾಗಿ ಶುರುವಾಗಿ ಬಿಟ್ಟಿತ್ತು. ಹತ್ತಿರದಲ್ಲಿ ಯಾವುದೇ ಅಂಗಡಿ ಇರಲಿಲ್ಲ. ನನಗೆ ಪ್ರತಿದಿನ ಕಾಫಿ ಕುಡಿದು ಅಭ್ಯಾಸ. ಅಲ್ಲಿ ಅಷ್ಟೊಂದು ಸ್ಪೆಷಾಲಿಟಿ ಇರಲಿಲ್ಲ, ಹಾಲು ಮಾತ್ರ ಕೊಡ್ತಿದ್ರು. ನನಗೆ ಹಾಲು ಅಂದ್ರೆ ಆಗುತ್ತಿರಲಿ. ತಲೆನೋವಿನ ಮಾತ್ರೆ ತರಕ್ಕೆ ಅಂದ್ಬಿಟ್ಟು ಅವನಿಗೆ ಫೋನ್ ಮಾಡಿದೆ. ನನ್ನ ರೂಮಿಗೆ ತಂದು ಕೊಟ್ಟು ಹೋದ. ಅದರಿಂದ ನಾನು ತುಂಬಾ ಇಂಪ್ರೆಸ್ ಆಗಿದೆ. ತುಂಬಾ ಹೊತ್ತು ನನ್ನ ಹತ್ತಿರ ಸ್ವಲ್ಪ ಮಾತಾಡಿದ. ಪರ್ಸನಲ್ ಆಗಿ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು. ನಾನು ನೋಡು ಸುಂದರ ಇದೆಯಾ ಅಂತ ಬೇರೆ ಹೇಳಿದ್ದ. ನನಗೆ ಖುಷಿಯಾಯಿತು. ನೀನು ಕೂಡ ಸ್ಮಾರ್ಟ್ ಆಗಿ ಇದೆಯಪ್ಪ ಅಂತ ಹೇಳಿ ಅವನಿಗೂ ಉಬ್ಬಿಸಿದೆ. ಕೂಡಲೇ ಅವನು ನನ್ನ ಅಪ್ಪಿ ಹಿಡ್ಕೊಂಡು ಬಿಟ್ಟ. ಅಬ್ಬಾ, ಒಂದು ಕ್ಷಣ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ನಾನು ಇದನ್ನು ಯಾಚನೆ ಮಾಡಿರಲಿಲ್ಲ. ಬಿಡು ನನ್ನ ಅಂದೆ. ನಿಂಗೊಂದು ಅದು ಕೊಡ್ಲಾ ಅಂತ ಕೇಳಿದ. ನಾನು ಏನು ಹೇಳಲಿಲ್ಲ, ಸುಮ್ನೆ ಕೂತಿದ್ದೆ. ಅವನು ನನ್ನ ಮುಖವನ್ನು ನೋಡ್ತಾ ಮೌನಂ ಸಮ್ಮತಿ ಲಕ್ಷಣಂ ಅಂತ ಕೊಟ್ಟೆ ಬಿಟ್ಟ. ಬೇಡ ವಿಶಾಲ, ಇವೆಲ್ಲ ಅಂದೆ ನಿಂಗೆ ಇಷ್ಟ ಇಲ್ವಾ ಅಂತ ಬೇಜಾರಿನಿಂದ ಕೇಳಿದ. ನಂಗೂ ಬೇಸರ ಆಯ್ತು. ಸ್ವಲ್ಪ ಕೊಡ್ತೇನೆ ಎಂದ. ಒಂದೇ ಒಂದು ಅಂದ. ನಂಗೂ ತಡಿಲಿಕ್ಕೆ ಆಗ್ತಿರ್ಲಿಲ್ಲ.
ಅವನೊಂದಿಗೆ ನಾನು ಮೂವ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ಮಾಡಿದ್ದೆ. ಆ ಕ್ಷಣಕ್ಕೆ ಏನಾದರೂ ಆಗಲಿ ನನಗೆ ಬೇಕೇ ಬೇಕು ಅನ್ನಿಸ್ತು. ಅವನನ್ನು ಜೋರಾಗಿ ತಬ್ಬಿ ಹಿಡಿದೆ. ಅವನಿಗೆ ನನ್ನ ಅದು ತಾಗುತ್ತಿತ್ತು. ಅವನು ಬಟ್ಟೆ ಮೇಲಿಂದಾನೆ ನನಗೆ ಹೊತ್ತುತ್ತಿದ್ದ. ನಂತರ ಅವನ ಕೈ ನನ್ನನ್ನು ಬಿಗಿಯಾಗಿ ಹಿಡಿದುಕೊಳ್ತು. ಜೋರಾಗಿ ಮಾಡೋಕೆ ಶುರು ಮಾಡಿದ ಅಷ್ಟರಲ್ಲಿ ಅವನಿಗೆ ಕಾಲ್ ಬಂದಿದೆ. ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಕಾಲ್ ಕಟ್ ಮಾಡಿ ಹೋದ. ಕೊನೆಗೆ ಪ್ಯಾಂಟ್ ಚಿಪ್ ತೆಗೆದು ಅಲ್ಲೇ ಕೂರ್ತೀನಿ ಅಂತ ನನ್ನ ಕೈಗೆ ಕೊಟ್ಟ. ಅವನಿಗೆ ಕೇವಲ ಹದಿನಾರು ವರ್ಷ ಹೇಳಿದ್ನಲ್ಲ, ಹತ್ತನೇ ತರಗತಿ ಓದಿದ್ದಾನೆ. ಆದರೂ ಅವನೊಂದು ಜಾಸ್ತಿ ದೊಡ್ಡದಾಗೆ ಇತ್ತು. ಅವನು ನನ್ನ ತಲೆಯನ್ನು ಹಿಡಿದು ನುಗ್ಗಿಸುತ್ತಿದ್ದ. ನಂತರ ಯಾರ ಹತ್ತಿರನೂ ಹೇಳಬೇಡ ಅಂತ ಹೇಳಿ ಹೋದ. ನನ್ನ ನಿರೀಕ್ಷೆಗೆ ಸ್ವಲ್ಪ ಅಂದ್ರೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವನಿಗೆ ಖುಷಿ ಆಯ್ತೇನೋ, ಆದರೆ ನನಗೆ ಯಾವುದೇ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಸಿಕ್ಕಿಲ್ಲ. ನನ್ನ ಕೆಲಸ ಮುಗಿಸಿ ಲೈಟ್ ಆಫ್ ಮಾಡಿ ಒಂಬತ್ತು ಗಂಟೆಗೆ ಮಲಗಿದೆ. ನಿದ್ದೆ ಬರಲಿಲ್ಲ. ಹತ್ತು ನಿಮಿಷದಲ್ಲಿ ಬಾಗಿಲು ತಟ್ಟಿದ ಸದ್ದು ಮತ್ತೆ ಆಯ್ತು. ಓಪನ್ ಮಾಡ್ತೀನಿ. ವಿಶಾಲ ಹೊರಗೆ ಇದ್ದ. ಏನು ಅಂತ ಕೇಳ್ದೆ. ಅವನು ಸೀದಾ ಒಳಗೆ ಬಂದ. ಸಾರಿ, ನಾನು ನನ್ನ ಕೆಲಸ ಮುಗಿಸಿಕೊಂಡು ಹೋಗ್ಬಿಟ್ಟೆ ಅಂತ ನನಗೆ ಹೇಳಿದ. ಆದರೆ ಅದು ಮಾಡಿದ್ದು ಕಂಪ್ಲೀಟ್ ಆಗ್ಲಿಲ್ಲ ಅಲ್ವಾ? ನಿನಗೆ ಯಾವುದೇ ಖುಷಿ ಸಿಕ್ಕಿಲ್ಲ. ಮತ್ತೊಮ್ಮೆ ಮಾಡೋಣ ಅಂತ ಕೇಳ್ದ. ಯಾರಾದ್ರೂ ಬಂದ್ರೆ ಏನೋ ಗತಿ, ನಿನ್ನ ಫ್ರೆಂಡ್ಸ್ ಗೊತ್ತಾಗಲ್ವಾ ಅಂತ ಕೇಳ್ದೆ. ಇಲ್ಲ, ಅವರು ಆರಾಮಾಗಿ ಮಲಗಿದ್ದಾರೆ. ಅದನ್ನ ನೋಡಿದ ಮೇಲೆ ಬಂದಿದ್ದು ನಾನು ಎಂದು ಅಂತ ಹೇಳ್ದ. ಮತ್ತೆ ನಮ್ಮ ಆಟ ಶುರುವಾಗಿ ಹೋಗಿತ್ತು. ನಾವೀಗ ಈ ರೂಮಲ್ಲಿ ಇಬ್ಬರೇ. ನೀನು ಯಾವತ್ತಾದರೂ ಯಾರ ಜೊತೆಗೂಡಿದ್ದೀಯಾ ಅಂತ ಅವನು ಕೇಳ್ದ. ಹೌದು, ಮಾಡಿದ್ದೀನಿ ಅಂದೆ. ನನ್ನ ಪಕ್ಕದ ಮನೆಯ ಅಂಕಲ್ ಮತ್ತೆ ನಮ್ಮ ಮಾವನ ಮಗ ಜೊತೆ ಮಾಡಿದ್ದೇನೆ. ಸುಮಾರು ಒಂದು ನಾಲ್ಕೈದು ಸಲ ಮಾಡಿದ್ದೆ. ಅವನ ಬಗ್ಗೆ ನಾನು ಕೇಳ್ದೆ ಸೇವ್ ಮಾಡಬೇಕಾದರೆ. ಸಂಶಯವಿಲ್ಲ, ನಾನು ಮೂರು ಸಲ ಮಾಡಿದ್ದೇನೆ. ಮನೆ ಹತ್ತಿರದ ಹದಿಮೂರು ವರ್ಷದ ಹುಡುಗಿಗೆ ಆ ಕೆಲಸ ತುಂಬಾ ಸಲ ಮಾಡಿದ್ದಾನೆ ಎಂದು ಕೇಳಿದ. ಮಾತಾಡ್ತಾ ಮಾತಾಡ್ತಾ ಮಾಡಿದ್ವಿ. ಯಾಕೆ ಅಷ್ಟು ಚಿಕ್ಕ ಹುಡುಗಿಯ ಜೊತೆಯಲ್ಲ ಅಂತ ಕೇಳಿದ್ರೆ ಅವಳು ತಾಯಿಯಾಗುವ ಸಂಭವವೇ ಇರಲ್ಲ ಅನ್ನೋದು ತುಂಬಾ ಸೇಫ್ಟಿ ಅಂದೆ. ಅವನು ಹನ್ನೊಂದು ಗಂಟೆಗೆ ಅವನ ರೂಮಿನಿಂದ ಹೋದ. ಮರುದಿನ ಶಿಬಿರದಲ್ಲಿ ಸುಮ್ಸುಮ್ಮನೆ ಕಣ್ಣು ಸನ್ನಿ ಮಾಡೋದು, ಗೇಲಿ ಮಾಡೋದು, ಯಾರೂ ನೋಡೋದಿಲ್ಲ ಅಂತ ಆಗಾಗ ಆಚೆ ಈಚೆ ಹೋಗ್ತಾ ಇದ್ದಾಗ ನಾನು ಅವನನ್ನು ನೋಡ್ತಿದ್ದೆ. ಅವನನ್ನು ನೋಡ್ತಾ ನಗ್ತಿದ್ದೆ. ಸಂಜೆ ಆಯ್ತು. ಇವತ್ತು ಕೂಡ ಒಬ್ಬ ಬಲ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಇಂದ ಕಾಯ್ತಾ ಕೂತಿದ್ದೆ. ಎಲ್ಲ ರೂಮ್ ಲೈಟ್ ಆಫ್ ಆದ್ಮೇಲೆ ಬಾಗಿಲು ತಟ್ಟಿದ ಸದ್ದಾಯಿತು. ನನಗೆ ಬಾಗಿಲು ತೆಗಿದ್ರೆ ಅದೇ ವಿಶಾಲ. ಅವನ ಹಿಂದೆ ಅವನಿಬ್ಬರು ಫ್ರೆಂಡ್ಸ್ ಬಿದ್ದಿದ್ದರು. ನನಗೆ ಆಮೇಲೆ ಗೊತ್ತಾಯ್ತು ವಿಶಾಲ.
ಫ್ರೆಂಡ್ಸ್ಗೆ ಏನು ಗೊತ್ತಿರಲಿಲ್ಲ ಅಂತ ಇದೆಲ್ಲವೂ ವಿಶಾಲನೆ ಮಾಡಿದ ಪ್ಲಾನ್. ಅವನಿಗೆ ಗುಂಪಲ್ಲಿ ಮಾಡೋದು ಅಂದ್ರೆ ಬಹಳ ಇಷ್ಟ ಅಂತೆ. ಹಾಗಾಗಿ ಮೂರು ಜನ ಸೇರಿ ಪ್ಲಾನ್ ಮಾಡಿ ಒಟ್ಟಿಗೆ ಬಂದಿದ್ದಾರೆ. ತುಂಬಾ ದಿನಗಳ ನಂತರ ಅದನ್ನು ನನಗೆ ಹಂಚಿಕೊಂಡಿದ್ದ ಅವರಿಗೆ ನನಗೂ ಕೂಡ ಆ ಕತೆ ಗೊತ್ತಿದೆ. ಗುಂಪಿನಲ್ಲಿ ಹೊಸಬರು, ಗೊತ್ತಿಲ್ಲದೆ ಇರೋ ಹುಡುಗರು. ಅವರಲ್ಲಿ ಇಷ್ಟು ಸಣ್ಣ ವಯಸ್ಸಿನ ಹುಡುಗರ್ ಜೊತೆ ಅನ್ನೋದು ಸ್ವಲ್ಪ ಭಯದ ಅನುಭವ. ಮತ್ತೆ ನಂಬಕಾಗಲ್ಲ, ಈ ಸಣ್ಣ ವಯಸ್ಸಿನ ಹುಡುಗರು ಕೋತಿಗಳ ತರ, ಅವರ ತಲೆಯಲ್ಲಿ ಯಾವಾಗ ನೋಡಿದ್ರೂ ಚಂಚಲತೆ, ಹಾಗಾಗಿ ಸ್ವಲ್ಪ ಭಯ ಇತ್ತು. ಯಾರ ಜೊತೆ ಹಂಚಿಕೊಂಡು ಬಿಟ್ರೆ ಅಂತ. ನೆನ್ನೆ ಸ್ಟಾಲ್ಲೇ ಬಂದು ನನ್ನ ಹತ್ತಿರ ಮಾತಾಡ್ತಾನೆ. ನೆನ್ನೆ ನೈಟ್ ನಿನ್ನೊಂದಿಗೆ ಮಾಡಿದ ಅನುಭವ ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಅವರು ನನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ. ಅವರು ಕೂಡ ನಿನ್ನ ಜೊತೆ ಮೂವ್ ಆಗ್ಲೇಬೇಕಂತೆ ಮಾಡ್ತಾರಂತೆ ಅಂತ ಅವರು ಎಲ್ಲರೂ ಮುಖಗಳನ್ನು ನೋಡಿದ್ರು. ನೋಡೋಕೆ ಏನೋ ಚೆನ್ನಾಗಿ ಇದ್ರು. ಒಂದು ಸಲ ನನಗೆ ಹೆದರಿಕೆ ಆದ್ರೂ ಗುಂಪಿನ ಮಜ್ಜ ನೋಡೋಣ ಅಂತ ಹೂ ಅಂದೆ. ಅವರಿಬ್ಬರನ್ನು ವಿಶಾಲ ಒಳಗೆ ಕರೆದ ಅವರು ವಿಶಾಲನಂತೆ ಸ್ಮಾರ್ಟ್ ಆಗಿ ಸ್ವೀಟ್ ಆಗಿ ಇದ್ರು. ನನ್ನ ಜೊತೆ ಸ್ಟಾರ್ಟ್ ಮಾಡಿದ್ರು ಕೆಲಸವನ್ನು. ಅವರಂತೂ ನನ್ನ ಜೊತೆ ಆಟ ಆಡ್ತಿದ್ರು. ಮೂವರು ಸೇರಿ ಮಸ್ತ್ ಮಜಾ ಮಾಡಿದ್ರು. ರಾತ್ರಿ ಎರಡು ಗಂಟೆ ಹೊತ್ತಿಗೆ ಎಲ್ಲರೂ ಕೂಡ ಕೊನೆಗೆ ತಣ್ಣಗಾಗಿದ್ದರು. ರಾತ್ರಿ ಎಲ್ಲರೂ ನನ್ನ ರೂಮ್ನಲ್ಲೇ ಆರಾಮವಾಗಿ ಮಲಗಿದ್ರು. ಯಾರು ಹೇಳುವರಿಲ್ಲ, ಕೇಳುವರಿಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಅವರವರ ರೂಮಿಗೆ ಹೋದ್ರು. ಹೋಗುವ ಮೊದಲು ವಿಶಾಲ ಡೀಪ್ ಆಗಿ ಒಂದು ಸಖತ್ತಾಗಿ ಕೊಟ್ಟು ಹೋದ. ಇಂದು ಮುಂದಿನ ಐದು ದಿನಗಳ ಕಾಲ ಇದೇ ರೀತಿ ಮುಂದುವರೆಯಿತು. ಪ್ರತಿ ರಾತ್ರಿ ಒಟ್ಟು ಆರು ದಿನಗಳು ಗುಂಪಿನಲ್ಲಿ ಸಖತ್ತಾಗಿ ಮಜಾ ಮಾಡಿದ್ವಿ. ಮರುದಿನ ಸಂಜೆ ಊರಿಗೆ ಹೊರಡೋ ದಿನ ಬಂದೆ ಬಿಡ್ತು. ಅವರಿಗಂತೂ ನಿಜವಾಗಿಯೂ ನನ್ನ ಬಿಟ್ಟು ಹೋಗಲು ಬೇಸರ ಅಂದ್ರೆ ತುಂಬೇ ಬೇಸರ. ನನಗೂ ಕೂಡ ಬೇಜಾರೇ. ಸಂಜೆ ನಾವು ನಾಲ್ಕು ಜನ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ವಿಶಾಲ ನನ್ನ ಹತ್ತಿರ ಬಂದು ಹೇಳ್ದ, ನೀನು ಒಪ್ಪೋದಾದ್ರೆ ಇವತ್ತು ಇಲ್ಲೇ ನಾನು ರೂಮ್ ಮಾಡ್ತೀನಿ, ನಾಳೆ ಸ್ವಲ್ಪ ಮಜಾ ಮಾಡಿ ಹೊರಡೋಣ ಅಂತ ಹೇಳಿದ. ಸ್ವಲ್ಪ ಯೋಚನೆ ಮಾಡಿ, ಹೌದಲ್ವಾ, ಮತ್ತೆ ನಾವು ಇಷ್ಟು ಜನ ಒಟ್ಟಿಗೆ ಸೇರೋದು ಅಸಾಧ್ಯ ಅನ್ಸುತ್ತೆ. ನಂಗೂ ಆಸೆ ಚಿಗುರಿತು. ಅವನ ಫ್ರೆಂಡ್ ಹೋಗಿ ರೂಮ್ ಬುಕ್ ಮಾಡಿಕೊಂಡಾರೆ, ನಮ್ಮನ್ನ ಕರೆದರು. ಮತ್ತೆ ರಾತ್ರಿ ಇಡೀ ಕೆಲಸ ಮಾಡಿದ್ವಿ. ಬೆಳಗ್ಗೆ ಹನ್ನೊಂದು ಹವರ್ ಮಿನಿಟ್ ಗಂಟೆ ಅಲ್ಲಿಯವರೆಗೂ ಮಸ್ತ್ ಮಜಾ ಮಾಡಿದ್ವಿ. ಎದ್ದು ಫ್ರೆಶ್ ಆದ್ವಿ. ಸಂಜೆ ಹೋಗೋಣ ಅಂದ್ರು. ಚಹಾ ತಿಂಡಿ ತರಿಸಿ ಅಲ್ಲೇ ರೂಮಲ್ಲೇ ತಿಂದ್ವಿ. ಸಂಜೆ ನಾಲ್ಕು ಗಂಟೆಯವರೆಗೂ ಮತ್ತೆ ಮಾಡಿದ್ವಿ. ಅಮ್ಮ ಎಂದು ಸುಮಾರು ಏಳೆಂಟು ಬಾರಿ ಕಾಲ್ ಮಾಡ್ತಾನೆ ಇದ್ಲು, ಬೇಗ ಬಾ ಅಂತ. ನಾನು ಓಕೆ ಅಂತ ಅಲ್ಲಿಂದ ಚೆಕ್ ಔಟ್ ಆದ್ಮೇಲೆ ಎಲ್ಲರೂ ಬಸ್ಸಿಗೆ ಹೊರಟವು. ಫೋನ್ ಮಾಡ್ತಾ ಇರು ಅಂತ ಹೇಳಿದ್ದ ವಿಶಾಲ. ಹಾಗಾಗಿ ನನ್ನ ಜೊತೆ ಚಾಟಿಂಗ್ ಕೂಡ ಮಾಡ್ತಿದ್ದ. ಒಂದೆರಡು ಸಲ ಅವರ ಊರಿಗೆ ಕೂಡ ನಾನು ಹಬ್ಬ ಹರಿದಿನಗಳು ಅಂತ ಹೇಳಿ ನಮ್ಮ ಊರಿಗೆ ಪಿಕ್ನಿಕ್ಗೆ ಬಂದವರು ನನ್ನನ್ನು ಹೋಟೆಲ್ಗೆ ಕರೆದಿದ್ದರು. ಹಾಗೆ ಎರಡು ದಿನಗಳು ಎಂಜಾಯ್ ಮಾಡಿದ ನೆನಪಿನ ದಾಖಲೆ ಇದೀಗಲೂ ಮರುಕಳಿಸುತ್ತೆ.
ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇಂತಹ ಕತೆಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಒಮ್ಮೆ ನಿಮಗೆ ಸಮಯ ಇದ್ದಾಗ ಬಂದು ನೋಡಿ. Thank you.